Say hi.
President's way to the plane. So every week you get a different thing.
Hi, welcome back to my YouTube channel. So ಇವತ್ತು ನಮ್ಮ ಕಾಲೇಜಲ್ಲಿ Alumni's ಜೊತೆ Meeting ಇದೆ. ಸೊ ಆ ಕಾನ್ಸೆಪ್ಟ್ ಬಗ್ಗೆ ಹೇಳೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. Alumni's ಅಂದರೆ ನಮ್ಮ ಕಾಲೇಜಿಂದ ಆಲ್ರೆಡಿ ಹೋಗಿ ವರ್ಕ್ ಮಾಡ್ತಿರ್ತಾರಲ್ಲ ಅವರು. ಸೊ ಇದು ಏನಕ್ಕೆ ಅಂತ ಅಂದರೆ ನೆಟ್ವರ್ಕಿಂಗಿಗೆ ಆಪರ್ಚುನಿಟಿ ಇದು ಅಂತಾರ. ಅವರಿಗೆ 2-3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರ್ಬೋದು, ಇಲ್ಲಾಂದರೆ 20 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರೋರು ಕೂಡ ಇರ್ತಾರೆ. ಡಿಫ್ರೆಂಟ್ ರೋಲ್ಸಲ್ಲಿ ವರ್ಕ್ ಮಾಡ್ತಿರ್ತಾರೆ. ಪ್ರಾಡಕ್ಟ್ ಮ್ಯಾನೇಜರ್ ಆಗಿರಲಿ, ಪ್ರೋಗ್ರಾಮ್ ಮ್ಯಾನೇಜರ್ ಆಗಿರಲಿ, IT ಅಲ್ಲಾಗಲಿ, ಆ ಥರ ನಮಗೆ ಯಾರ್ದು ರಿಲೇಟೆಡ್ ಅನಿಸುತ್ತೆ ಅಲ್ವಾ. ಈಗ ನಾನು ಎಲ್ಲಿ ವರ್ಕ್ ಮಾಡಬೇಕಂತ ಅಂದ್ಕೊತೀನಿ ನೆಕ್ಸ್ಟ್ ರೋಲಲ್ಲಿ, ಆ ರೋಲಲ್ಲಿರೋರ್ದು ಹೆಸರನ್ನ ಚೂಸ್ ಮಾಡಿ ನಾನು ಕೊಡ್ಬೋದು ಅವರಿಗೆ. ಸೊ ಅವ್ರ ಜೊತೆ ಮೀಟ್ ಮಾಡಿಸ್ತಾರೆ ನಮ್ಮನ್ನ. ಆ್ಯಂಡ್ ನಮಗೇನೇನು ಕ್ವೆಶನ್ಸ್ ಇದೆ ಅದನ್ನೆಲ್ಲ ಅವರಿಗೆ ಕೇಳ್ಬೋದು. ಅವ್ರದ್ದು ಲಿಂಕ್ಡ್ಇನ್ ಪ್ರೊಫೈಲ್ನ ಶೇರ್ ಮಾಡಿರ್ತಾರೆ. ಅವ್ರ ಲಿಂಕ್ಡ್ಇನ್ ಪ್ರೊಫೈಲ್ನ ನೋಡಿಬಿಟ್ಟು ನಾವು ಯಾವ ಯಾವ ಥರ ಕ್ವೆಶನ್ಸ್ ಕೇಳ್ಬೋದು, ಹೇಗೆ ಗೈಡೆನ್ಸ್ ತೊಗೋಬೋದು ಅಂತ ಅಂದ್ಬಿಟ್ಟು ಥಿಂಕ್ ಮಾಡಿ ಕ್ವೆಶನ್ಸ್ನ ಕೇಳಬೇಕು. ಆ್ಯಂಡ್ ಇದಕ್ಕೆ ಇನ್ನೂ ಒಂದು ಅಡ್ವಾಂಟೇಜ್ ಏನಂದರೆ, ಇನ್ ಕೇಸ್ ನೀವೇನಾದರೂ ಚೆನ್ನಾಗಿ ಅವ್ರ ಜೊತೆ ಲೈಕ್ ಮಾತಾಡಿ ಒಂದು ಒಳ್ಳೆ ಬಾಂಡ್ ಆದರೆ ಅವರು ನಮಗೆ ವರ್ಕ್ ಕೂಡ ಕೊಡಿಸ್ಬೋದು, ಇಂಟರ್ನ್ಶಿಪ್ ಕೊಡಿಸ್ಬೋದು, ಇಲ್ಲಾಂದರೆ ಕೋಆಪ್ ಕೂಡ ಕೊಡಿಸ್ಬೋದು. ಇದು ಒಂಥರ ಅಡ್ವಾಂಟೇಜ್. ಆಮೇಲೆ ನಮಗೆಲ್ಲ ಗೈಡೆನ್ಸ್ ಸಿಗುತ್ತೆ, ಅವ್ರು ಹೇಗೆ ಯಾವ್ಯಾವ ಸ್ಕಿಲ್ಸ್ನ ಕಲಿತ್ರು, ಹೇಗೆ ವರ್ಕ್ ತೊಗೊಂಡ್ರು, ಆ ಥರ ಎಲ್ಲನೂ. ಸೊ ಇದು ಒಂಥರ ಯೂಸ್ಫುಲ್ ಅಂತ ಅನಿಸ್ತು. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಮಳೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಜೋರಾಗೂ ಬರಲ್ಲ, ಇಲ್ಲಿ ಹನಿ ಥರ ಬರ್ತಾ ಇದೆ ಬೆಳಗ್ಗೆಯಿಂದ, ಇನ್ನೂ ನಿಂತಿಲ್ಲ. ಆ್ಯಂಡ್ ಇಲ್ಲಿ ಇನ್ನೊಂದು ಪಾಯಿಂಟ್ ಏನಂತ ಅಂದರೆ, ನಮಗೆ ಗೂಗಲಲ್ಲಿ ತೋರಿಸುತ್ತಲ್ಲ ವೆದರ್ ರಿಪೋರ್ಟ್, ಇವತ್ತು ಹೆಂಗಿರುತ್ತೆ ವೆದರ್ ಅಂತ ಅಂದ್ಬಿಟ್ಟು, ಹಾಗೆ ವೆದರ್ ಫಾಲೋ ಮಾಡುತ್ತೆ. 5 ಓ ಕ್ಲಾಕಿಗೆ ಮಳೆ ಬರುತ್ತೆ ಅಂದರೆ ಮಳೆ ಬರುತ್ತೆ, ಆಮೇಲೆ ಬಿಸಿಲಿರುತ್ತೆ 4 ಓ ಕ್ಲಾಕಿಗೆ ಅಂದರೆ ಕರೆಕ್ಟಾಗಿ 4 ಓ ಕ್ಲಾಕಿಗೆ ಬಿಸಿಲಿರುತ್ತೆ. ಗೂಗಲ್ ಅದನ್ನು ಫಾಲೋ ಮಾಡ್ತಿದ್ಯೋ ಅಥವಾ ವೆದರೇ ಅವ್ರನ್ನ ಫಾಲೋ ಮಾಡ್ತಿದ್ಯೋ ಗೊತ್ತಿಲ್ಲ. ನೆಕ್ಸ್ಟ್ ವೀಡಿಯೋ ಅಲ್ಲಿ ಸಿಗೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ಥರ ವೀಡಿಯೋಸ್ಗೋಸ್ಕರ. ಬಾಯ್.